ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Dhruvaafan YouTube channel. Already ನೀವು ತಮ್ಮನೆಲ್ಲ ನೋಡಿರ್ತಾರ ಏನು ಟಾಪಿಕ್ ಅಂತ. ಸೊ ಆ ಟಾಪಿಕ್ ಬಗ್ಗೆ ಸ್ವಲ್ಪ ಕನ್ಫ್ಯೂಷನ್ ಇರ್ತೈತಿ, ದಯವಿಟ್ಟು ಪೂರ್ತಿಯಾಗಿ ನೋಡಿ, ಅರ್ಥ ಆಗುತ್ತೆ ಖಂಡಿತ. ತುಂಬ ಜನ ಏನು ಮಾಡ್ತಿರ್ತಾರೆ ಅಂದರೆ, ಯೂಟ್ಯೂಬಲ್ಲಿ ನಿಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬರ್ ಜಾಸ್ತಿ ಆಗಲಿ ಅಂತ ನೀವು ಕೆಲವೊಂದಿಷ್ಟು ಅಡ್ಡದಾರಿಗಳನ್ನ ಹಿಡ್ಕೊಂಡಿರ್ತಾರ. ಯಾಕೆ ಅಂದರೆ ನಿಮ್ಮ ಒಂದು ಚಾನಲ್ ಚೆನ್ನಾಗಿ ಕಾಣಲಿ ಅಂತ, ಜೊತೆಗೆ ಒಂದು ಸಾವಿರ subscribers ದುಡ್ಡು ಮಾಡೋಕ್ಕೆ ಅಂತ ತುಂಬ ಇಂಪಾರ್ಟೆಂಟ್ ಆಗಿರ್ತೈತಿ. ಅದಕ್ಕೋಸ್ಕರ ನೀವು ಏನು ಮಾಡ್ತೀರಪ್ಪ ಅಂದ್ರೆ, ದುರಾಸೆ ಪಟ್ಬಿಟ್ಟು ಏನು ಮಾಡ್ತೀರಾ ಅಂದರೆ, ಬೇಗ ಬರಲಿ ನನ್ನ ಬೇಗ ಬೇಗ ನನ್ನ ಚಾನಲ್ಗೆ subscribers ಬೇಗ ಬರಲಿ ಅಂತ ನೀವು ಏನು ಮಾಡ್ತೀರಾ ಅಂದರೆ, ಕೆಲವೊಂದಿಷ್ಟು ದಾರಿಗಳನ್ನ ಹಿಡ್ಕೊಂಡಿರ್ತಾರ, ಬೇರೆ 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 ದಾರಿಗಳನ್ನ, ಅಡ್ಡದಾರಿಗಳನ್ನ ಹಿಡ್ಕೊಂಡಿರ್ತಾರ. ಸೊ ದಯವಿಟ್ಟು ಆ ತಪ್ಪನ್ನ ಮಾಡಕ್ಕೆ ಹೋಗ್ಬೇಡ್ರಿ. ಮಾನಿಟೈಸೇಷನ್ ಇದರಿಂದ ಆನ್ ಆಗೋದೇ ಇಲ್ಲ. ಯೂಟ್ಯೂಬ್ ಅವ್ರ ಕಣ್ಣಿಗೆ ಬಿತ್ತಪ್ಪ ಅಂದ್ರೆ ಖಂಡಿತವಾಗಿ ನಿಮ್ಮ ಚಾನೆಲ್ ಎಗರೋಗೋ ಚಾನ್ಸಸ್ ತುಂಬಾನೇ ಇರುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಸಬ್ಸ್ಕ್ರೈಬರ್ ಜಾಸ್ತಿ ಮಾಡಕ್ಕೆ ಹೋಗಿ ಯಾವ ತಪ್ಪು ಮಾಡಬಾರ್ದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಶುರು ಮಾಡೋಕ್ಕಿಂತ ಮುಂಚೆ ನೀವೇನಾದ್ರೂ ನನ್ನ ಫಸ್ಟ್ ಟೈಮ್ youtube ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಶುರು ಮಾಡ್ತಾ ಇದ್ದೀನಿ. ಫಸ್ಟ್ ಯಾವ್ದ ತಪ್ಪನ್ನು ನೀವು ಮಾಡಬಾರ್ದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಒಂದನೇ ತಪ್ಪು ನೀವು ಮೇನ್ ಆಗಿ ಏನು ಮಾಡ್ತೀರಪ್ಪ ಅಂದ್ರೆ ಕಾಮೆಂಟ್ಸ್. ನೀವು ಏನು ಮಾಡ್ತೀರ ಅಂದ್ರೆ ಅಬ್ಸರ್ವ್ ಮಾಡಿರ್ಬೋದು ನೀವು ಒಂದಿಷ್ಟು ಜನಕ್ಕೆ ಯಾವ ಥರ ಅಂದರೆ, ಬೇರೆ ಒಂದು ಯೂಟ್ಯೂಬರ್ಸ್ನ ನೀವು ವಿಡಿಯೋ ನೋಡ್ತಾ ಇರ್ತೀರ, ಅಲ್ಲಿ ಏನು ಮಾಡಿರ್ತಾರಪ್ಪ ಅಂದ್ರೆ ಕಾಮೆಂಟ್ಸ್ ಕೆಳಗಡೆ ಕಾಮೆಂಟ್ಸ್ ಒಳಗಡೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ, ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಈ ಥರ ಕೇಳ್ಕೊಳ್ತಾ ಇರ್ತಾರೆ. ಇದು ಒಂದು ಸಾರಿ ಓಕೆ, ಎರಡು ಸಾರಿ ಓಕೆ, ಪದೇ ಪದೇ ಆದರೆ ಏನಾಗುತ್ತೆ ಹೇಳಿ? ಪದೇ ಪದೇ ಆಗಬಾರ್ದು. ಇದು ಕಮೆಂಟ್ ಮಾಡೋದು ತಪ್ಪಲ್ಲ, ಬಟ್ ಈಗ ನೀವು ಏನು ಮಾಡ್ತೀರಪ್ಪ ಅಂದರೆ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ ಅಂತ ಒಂದ್ಸಲ ಹಾಕಿರ್ತಾರೆ, ಇನ್ನು ಹಿಂಗೆ ಮಾಡ್ಕೊಂತ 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 ಏನು ಮಾಡಿರ್ತಾರೆ, ಬೇರೆ ಬೇರೆ ಚಾನಲ್ಗೆಲ್ಲ ಹೋಗಿ ಅದೇ ಥರ ಕಮೆಂಟ್ ಹಾಕೋದು, ಸೇಮ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ. ಸೊ ಈ ದಯವಿಟ್ಟು ಈ ತಪ್ಪನ್ನ ಮಾಡಕ್ಕೆ ಹೋಗ್ಬೇಡ್ರಿ. ಕಮೆಂಟ್ ಮಾಡೋದು ತಪ್ಪಲ್ಲ, ಇನ್ ಕೇಸ್ ನೀವು ಕಮೆಂಟ್ ಹಾಕಿ ಪರವಾಗಿಲ್ಲ, ಬಟ್ ಚೇಂಜಸ್ ಆಗಿರಲಿ ಕಮೆಂಟ್ಗಳು. ಸೊ ದಯವಿಟ್ಟು ಹೇಳ್ತೀನಿ, ಕಮೆಂಟ್ಸ್ಗಳನ್ನ ನೀವು ಯಾವತ್ತೂ ಕೇಳ್ಕೊಬೇಡಿ ಪದೇ ಪದೇ. ಇದು ಏನು ಮಾಡ್ತಾರಪ್ಪ ಅಂದ್ರೆ ಯೂಟ್ಯೂಬ್ ಅವರು ಐಡೆಂಟಿಫೈ ಮಾಡಿಬಿಡ್ತಾರ ಸ್ಕ್ಯಾಮ್ ಮಾಡಕ್ ಕುಂತೀರ ಅಂತಂದು. ಸೊ ಇದ್ರ ಮ್ಯಾಗ ಭಾಳ ಹುಷಾರಾಗಿರಿ, ಕಮೆಂಟ್ನಾಗ ಯಾವತ್ತೂ ಮಿಸ್ಟೇಕ್ ಮಾಡಕ್ ಹೋಗ್ಬೇಡ್ರಿ. ಸೊ ಇನ್ನು ಇದಾದ್ಮೇಲೆ ಏನು ಮಾಡ್ತೀರಪ್ಪ ಅಂದ್ರೆ, ಎರಡನೇದು ಯಾವ ತಪ್ಪು ಮಾಡಬಾರ್ದಂತ ನಾನು ಇವಾಗ ಹೇಳ್ತೀನಿ. ಆ್ಯಪ್ಸ್ ಇರ್ತಾವೆ, ಕೆಲವೊಂದಿಷ್ಟು ಆ್ಯಪ್ಗಳನ್ನ ನೀವು ಏನು ಮಾಡಿರ್ತಾರಪ್ಪ ಅಂದ್ರೆ ಸಬ್ಸ್ಕ್ರೈಬ್ಗಳು ಜಾಸ್ತಿ ಮಾಡ್ಕೋಬೇಕಂತ ನೀವು ಇನ್ಸ್ಟಾಲ್ ಮಾಡ್ಕೊಂಡಿರ್ತೀರ. ಇನ್ಸ್ಟಾಲ್ ಮಾಡ್ಕೊಂಡು ಅಲ್ಲದೆ ನೀವೇನು ಮಾಡಿರ್ತೀರ, ಅಕೌಂಟ್ನ ಕ್ರಿಯೇಟ್ ಮಾಡಿಕೊಂಡು ಅವರು ಒಂದು ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಎಷ್ಟರ ಒಂದು ನೂರು ತೊಗೊಳ್ರಿ, ಅಷ್ಟು ಸಬ್ಸ್ಕ್ರೈಬರ್ ನಿಮ್ಗೆ ಮಾಡಿ ಕೊಡ್ತಾರೆ. ಬಟ್ ಅವು ನಿಮ್ಗೆ ಯೂಸ್ ಇಲ್ಲ, ನೋಡಕ್ಕೆ ಶೋ ಆಫ್ ಮಾಡೋಕೆ ನಿಮ್ಗೆ ಅಷ್ಟೇ ಕಾಣುತ್ತೆ ಅದು. ಅದರಿಂದ ನಿಮ್ಮ ಚಾನಲ್ಗೆ ತೊಂದರೆ ಆಗುತ್ತೆ, ಏನೂ ಯೂಸ್ ಇಲ್ಲ, ಮಾನಿಟೈಸೇಷನ್ ಆನ್ ಆಗೋದಿಲ್ಲ ಯೂಟ್ಯೂಬರ್ ಕಣ್ಣಿಗೆ ಬಿತ್ತಪ್ಪ ಅಂದ್ರೆ. ಭಾಳ ಹುಷಾರಾಗಿರ್ಬೇಕು. ನೀವು ಏನೇನೋ ಗಿಮಿಕ್ ಮಾಡೋಕ್ಕೆ ಹೋಗಿ ಈ ಥರ ಎಲ್ಲ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಯೂಸ್ ಮಾಡಿಕೊಂಡು ಫೇಕ್ ಆ್ಯಪ್ಸ್ಗಳನ್ನ ಯೂಸ್ ಮಾಡಿಕೊಂಡು ಫೇಕ್ ಸಬ್ಸ್ಕ್ರೈಬ್ಗಳನ್ನ ಕೊಡ್ತಾರೆ ಅವರು. ಸೊ ದಯವಿಟ್ಟು ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಗಳನ್ನ ಬಳ್ಸಕ್ಕೆ ಹೋಗ್ಬೇಡ್ರಿ. ಜೆನ್ಯೂನಾಗಿ ನೀವು ಏನು ಮಾಡಬೇಕಲ್ಲ, ಯೂಟ್ಯೂಬ್ನಾಗ ಸಾವಿರ ವಿಡಿಯೋ ಸಿಗ್ತಾವೆ, ಅದನ್ನು ನೋಡಿಕೊಂಡು ಕಲ್ತ್ಕೊಂಡು ಜೆನ್ಯೂನಾಗಿ ಹೇಗೆ ಸಬ್ಸ್ಕ್ರೈಬ್ಗಳನ್ನ ಮಾಡೋದಂತ ವೀಡಿಯೋಸ್ಗಳನ್ನ ಮಾಡೇ ಮಾಡಿರ್ತಾರೆ. ಸೊ ಅದನ್ನು ನೋಡಿಕೊಂಡು ಕಲ್ತ್ಕೊಂಡು ಸ್ಟಾರ್ಟ್ ಮಾಡಿ. ಹೊಸ ಯೂಟ್ಯೂಬರ್ಸ್ಗೆ ಹೇಳಾಕೊಂತೀನಿ, ಜಾಸ್ತಿ ಅವಸರದಾಗೆ ಎಡವಟ್ಟನ್ನ ಮಾಡ್ಕೋಬ್ಯಾಡ್ರಿ. ನಾನು ಕೂಡ ಒಬ್ಬ ಹೊಸ ಯೂಟ್ಯೂಬರ್, ಅದಕ್ಕೆ ಹೇಳಾಕೊಂತೀನಿ. ಸೊ ದಯವಿಟ್ಟು ಈ ತಪ್ಪನ್ನ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಇನ್ನು ಮೂರನೇ ತಪ್ಪು ಯಾವ್ದು ಮಾಡ್ತೀರಪ್ಪ ಅಂದ್ರೆ, ಆನ್ಲೈನ್ ಸ್ಕ್ಯಾಮರ್ಸ್ ಅಂತ ಕೆಲವೊಂದಿಷ್ಟು ಜನ ಕುಂತ ಬಿಟ್ಟಿರ್ತಾರೆ ಇಂಥವ್ರು. ಯಾವಾಗ ನಿಮ್ಮ ತಲೆ ಮ್ಯಾಗ ತಾಪ ಹಾಕ ತಾಪ ಹಾಕಬೇಕು ಅಂತ ನಿಮ್ಮ ತಲೆ ಮೇಲೆ ಇಟ್ಟು ಯಾವಾಗ ದುಡ್ಡು ಎಗರ್ಸ್ಕೊಂಡು ಹೋಗಿನಂತ ನೀವು ಕಾಯ್ತಾ ಇರ್ತಾರೆ ಇಂಥವ್ರೆಲ್ಲ. ನೀವೇನು ಮಾಡ್ತೀರಪ್ಪ ಅಂದ್ರೆ ಇಂಥವ್ರನ್ನ ನಂಬ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಡ್ತಾರ ಅಂದ್ಕೊಳ್ಳೋಣ, ನೀವೇನು ಮಾಡಿಬಿಡ್ತೀರಪ್ಪ ಅಂದ್ರೆ ದುಡ್ಡು ಕೊಡ್ತೀರ. ದುಡ್ಡು ಕೊಟ್ಟು ಸಬ್ಸ್ಕ್ರೈಬರ್ ಮಾಡಿ ಕೊಡ್ತಾರ ಅವರು. ಕೆಲವೊಂದಿಷ್ಟು ಸಿಸ್ಟಮ್ಗಳನ್ನ ಇಟ್ಕೊಂಡು ಏನು ಮಾಡ್ತಿರ್ತಾರೆ ಅಂದರೆ ನಿಮಗೆ ಸಬ್ಸ್ಕ್ರೈಬರ್ ಮಾಡಿ ಕೊಡ್ತಿರ್ತಾರೆ. ಎಲ್ಲ ಫೇಕ್ ಸಬ್ಸ್ಕ್ರೈಬರ್ ಇರ್ತಾರೆ ಅವರೆಲ್ಲ. ಇನ್ನೊಂದಿಷ್ಟು ಜನ ಇರ್ತಾರೆ, ಆ ಮಾಡಿ ಕೊಡ್ತೀನಿ ಅಂತಂದು ನಿಮ್ಮ ರೊಕ್ಕನ ತೊಗೊಂಡು ನಿಮ್ಮ ದುಡ್ಡು ತೊಗೊಂಡು ಎಸ್ಕೇಪ್ ಆಗ್ಬಿಡ್ತಾರೆ. ಸೊ ನೀವು ಏನು ಮಾಡ್ತೀರಪ್ಪ ಅಂದ್ರೆ ದಯವಿಟ್ಟು ಇಂಥವೆಲ್ಲ ಬೇರೆ ಬೇರೆ ನೀವು ಅಡ್ಡದಾರಿನ ಹಿಡ್ಯಾಕೆ ಹೋಗ್ಬೇಡ್ರಿ. ಇದರಿಂದ ಏನೂ ಯೂಸ್ ಇಲ್ಲ. ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿ ನೀವು ಹಾಕ್ತೀರಾ ಅಷ್ಟು ಜೆನ್ಯೂನಾಗಿ ಸಬ್ಸ್ಕ್ರೈಬರ್ ಜಾಸ್ತಿ ಬರ್ತಾರೆ. ನೀವು ಏನಾರ ಒಂದು ಸಾವಿರ ಸಬ್ಸ್ಕ್ರೈಬರ್ ಬೇಕು, ವಾಚ್ ಟೈಮ್ ಬೇಕಂತ ನೀವು ಏನೇನೋ ಮಾಡಕ್ಕೆ ಹೋದ್ರಪ್ಪ ಅಂದ್ರೆ ನಡೀದಿಲ್ಲ. ಯೂಟ್ಯೂಬರ್ ಕಣ್ಣಿಗೆ ಸಣ್ಣ ತಪ್ಪು ಮಾಡಿದ್ರು ಯೂಟ್ಯೂಬರ್ ನಿಮ್ಮನ್ನು ಹಿಡ್ದಾಕ್ಬಿಡ್ತಾರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಇಂಥವೆಲ್ಲ ಕೈ ಹಾಕಕ್ಕೆ ಹೋಗ್ಬೇಡ್ರಿ. ಸೊ ಈ ಮೂರು ತಪ್ಪನ್ನ ನಾನು ಮಾಡಕ್ಕೆ ಹೋಗ್ಬಾರ್ದು ಅಂತ ಸಜೆಷನ್ ಮಾಡ್ತೀನಿ. ಏನಾದರೂ ತಿಳಿದಿತ್ತಪ್ಪ ಅಂದ್ರೆ ನೀವು ಅದನ್ನ ಹೆಂಗೆ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊತೀರಿ ಮಾಡ್ಕೊಳ್ರಿ. ತಿಳಿದಿರಲಿಲ್ಲ ಅಂದ್ರೆ ನಾ ಏನೂ ಮಾಡಕ್ಕೆ ಬರೋದಿಲ್ಲ. ಸೊ ನಿಮ್ಮ ಮೇಲೆ ಡಿಪೆಂಡ್. ನಾವು ಮತ್ತೆ ಅದ ತಪ್ಪ ಮಾಡ್ತೀವಿ ಅಂದ್ರೆ ಇದ್ರ ಮೇಲೆ ನಿಮ್ಮ ಇಷ್ಟ. ಸೊ ನಾ ಹೊಸ ಯೂಟ್ಯೂಬರ್ ಆಗಿದ್ದಕ್ಕೆ ನಾನು ಹೇಳ್ತಾ ಇದ್ದೀನಿ ತಪ್ಪನ್ನ ಮಾಡಕ್ಕೆ ಹೋಗ್ಬಾರ್ದು ಅಂತ. ಸೊ ಯಾವುದೇ ಕಾರಣಕ್ಕೂ ಇದನ್ನು ಮಾಡಕ್ಕೆ ಹೋಗ್ಬೇಡ್ರಿ ಅಂತ ನಂದು ರಿಕ್ವೆಸ್ಟ್. ಯಾರಿಗಾದ್ರೂ ತಿಳಿದಿತ್ತಪ್ಪ ಅಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನಾನು ಮುಗಿಸ್ತಾ ಇದ್ದೀನಿ. Bye, take care, love you.